ಹಲೋ, ಮತ್ತೊಮ್ಮೆ ಸ್ವಾಗತ ಎಲ್ಲರಿಗೂ Karnataka Auction Properties YouTube ಚಾನಲ್ಗೆ. ಇವತ್ತೊಂದು ಕ್ವಿಕ್ ಸೇಲ್ ಇದೆ. ಅದು ಬಂದ್ಬಿಟ್ಟು ಆ, ಗದಗ್ ಡಿಸ್ಟಿಕ್ ಅಲ್ಲಿ ಬೆಟಗೇರಿ ಕೆ ಎಚ್ ಬಿ ಲೇಔಟ್ ಅಂತ ಹೇಳ್ತಾರೆ. It's called Gadag K H Gadag Betageri K H B layout ಅಂತ ಹೇಳ್ತಾರೆ. ಸೊ ತಡ ಮಾಡೋದು ಬೇಡ, ಒಂದೇ ಒಂದು ನಿಮಿಷದಲ್ಲಿ ಎಲ್ಲಿದೆ, ಏನು ಡೀಟೇಲ್ಸು ಎಲ್ಲ ಹೇಳ್ತೀನಿ. ಅದ್ರದ್ದು ಲೊಕೇಶನ್ನು ಡೀಟೇಲ್ಸು ಎಲ್ಲ ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಬನ್ನಿ, let's go to Gadag. ಹೋಗಿ ಗದಗ್ ಲೊಕೇಶನ್ ಮ್ಯಾಪಿಗೆ ಹೋಗ್ತೀನಿ. ಸೊ ನೀವೇನೀಗ ನೋಡ್ತಾ ಇದ್ದೀರಲ್ವಾ, so this is Gadag. Okay, so Gadag ನಮಗೆ ಸೌತಲ್ಲಿ ಮೊನ್ನೆ ಅಲಾಟ್ಮೆಂಟಿಗೆಲ್ಲ ಕರೆದಿದ್ರು ಕಳಸಾಪುರ, ಅದು ಆಲ್ರೆಡಿ ಮುಗಿದೋಗಿದೆ. ಸೊ ಈ ಗದಗ್ ಸೆಂಟ್ರಲ್ ಝೂಮ್ ಮಾಡ್ತೀನಿ. ಓಕೆ, ಈ ಸೆಂಟ್ರಲ್ ಹೋದರೆ ರೈಟ್ ಸೈಡ್ಗೆ we have K H Patel synthetic track stadium ಇದೆ. ಹಾಗೆ ಇನ್ನೊಂದು ಚೂರು ಗದಗ್ ಬಲಗಡೆ ಬಂದರೆ ನಮಗೆ ಪಂಚಾಕ್ಷರಿ ನಗರ ಇದೆ. Very very beautiful urban development develop ಮಾಡಿರೋದು. ಇನ್ನೊಂದು ಸ್ವಲ್ಪ ನಮಗೆ ಬಲಗಡೆ ಬಂದರೆ we have Rajiv Gandhi Nagar ಇದೆ. ಓಕೆ, ರಾಜೀವ್ ಗಾಂಧಿ ನಗರ ಅದು ಕೂಡ ತುಂಬ ಬೆಳೆದಿದೆ. ಸೊ ಈ Vijaya College of Fine Arts ಮತ್ತು ಕಾಮರ್ಸ್ ಕಾಲೇಜ್ ಏನಿದೆಯಲ್ಲ, ಇದು ಕಾಲೇಜ್ ಬಂದ್ಬಿಟ್ಟು opposite K H B layout ಇದೆ. ಓಕೆ, ಸೊ ನೀವು ಇದನ್ನ ಸಾಯಿಬಾಬಾ ಟೆಂಪಲ್ ಹಿಂಭಾಗ ಅಂತ ಹೇಳ್ತಾರೆ. This is a Saibaba temple. ನೀವು ಸಾಯಿಬಾಬಾ ಟೆಂಪಲ್ ಇಂದ ಜಸ್ಟ್ ಡೌನ್ಗೆ ಒಂದು ಟೂ ಹಂಡ್ರೆಡ್ ಮೀಟರ್ ಬಂದರೆ we have Vijaya college ಇದೆ ಗದಗಲ್ಲಿ. ಅದರದ್ದು ಲೊಕೇಶನ್ ಹಾಕಿರ್ತೀನಿ. ಇದು K H B phase one ಅಂತ ಕರೀತಾರೆ. ಓಕೆ, ಸೊ ಇನ್ನೊಂದು ಫೇಸ್ ಟೂ ಬಂದ್ಬಿಟ್ಟು ಈ ಕಡೆ ಬರುತ್ತೆ ನೋಡಿ, this one. ಈ ಮತ್ತೆ ಇದು ಮತ್ತೆ ಈ ಕಡೆ ಇಲ್ಲಿ ಫುಲ್ಲು ಬ್ಲಾಕ್ ಆಗಿತ್ತು. ಇದು ಔಟರ್ ರಿಂಗ್ ರೋಡಿಗೆ ಬಿಟ್ಟಿದ್ರು, ಈಗ ರಿಂಗ್ ರೋಡ್ ಆಗಿದೆ. Okay, you can see, but Google ಮ್ಯಾಪಲ್ಲಿ capture ಆಗಿಲ್ಲ, ಬಟ್ ಡೆವಲಪ್ಮೆಂಟು ಈಸಿಯಾಗಿ ನೋಡ್ಬೋದು. ಸೊ ಇದಾದ್ಮೇಲೆ ಈ ಕಡೆ ಬರೋದೇ ಟು. ಈಗ ಸ್ವಲ್ಪ ಇಲ್ಲಿ ಒಂದೇ ಒಂದು ಮನೆ ಇದೆ, ಈ ಥರ ಬೆಳೀತಾ ಇದೆ. ಇಲ್ಲಿಗೂ ಇಲ್ಲಿಗೂ ಜಸ್ಟ್ ಹಂಡ್ರೆಡ್ ಫೀಟ್ ರೋಡ್ ಏನಿದೆಯಲ್ಲ ಅದು ಮಾತ್ರ ಇದಾಗಿರೋದು. ಸೊ ನಿಮಗೆ ಈ ಲೇಔಟಲ್ಲಿ ಮೊನ್ನೆ ಕೂಡ ಆಕ್ಷನ್ ಕೂಡ ಬಂದಿದ್ದು ಕೆ ಎಚ್ ಬಿ ಅವ್ರದ್ದು. Okay, can you see this? Gadag ಜಿಲ್ಲೆ ಸಾಯಿಬಾಬಾ ದೇವಸ್ಥಾನ ಹಿಂಭಾಗ ಬೆಟಗೇರಿ ಬಡಾವಣೆ ಮೂಲೆ ನಿವೇಶನಗಳು ಅಂತೇಳಿ. ಈ ಎಲ್ಲ ಕಾರ್ನರ್ ಸೈಟ್ಗಳು ಮಿನಿಮಮ್ ಇಪ್ಪತ್ನಾಲ್ಕು ಸಾವಿರ ಪರ್ ಸ್ಕ್ವೇರ್ ಫೀಟಲ್ಲಿ, ಸ್ಕ್ವೇರ್ ಮೀಟ್ರಲ್ಲಿ ಬೇಸಿಕ್ ಪ್ರೈಸ್ ಇತ್ತು. ಒಂದು ಮೂರ್ನಾಲ್ಕು ಜನ ತೊಗೊಂಡಿದ್ದಾರೆ, ತುಂಬ ಜನ ಏನು ಪಾರ್ಟಿಸಿಪೇಟ್ ಮಾಡಿಲ್ಲ. ಅದರಲ್ಲಿ site number four twenty five ಕೂಡ ಇತ್ತು. ಇದ್ರ ಹಿಂದಿಂದ ನಮ್ಮದು ಟ್ವೆಂಟಿ ಫೋರ್ ಸೈ ಸೇಲ್ಗಿರೋದು. ಸೊ ನೀವು ಡಿಸ್ಕ್ರಿಪ್ಷನ್ ಒಳಗಡೆ ಹೋದರೆ ನಾನು ನೀಟಾಗಿ ಹಾಕಿದ್ದೀನಿ. It's called ಈ details four twenty four corner site forty by forty total ನಿಮಗೆ ಸಾವಿರದ ಆರುನೂರು ಅಡಿ ಮೇಲೇನೋ ಸ್ವಲ್ಪ ಬರುತ್ತೆ. Two thousand rupees per square feet ನಮ್ಮ ಸಬ್ಸ್ಕ್ರೈಬರ್ಗೆ ಇದು. ಅಂದರೆ ಗೌರ್ಮೆಂಟ್ಗಿನ ಮುನ್ನೂರು ಮುನ್ನೂರು ರೂಪಾಯಿ ಕಮ್ಮಿ ರೇಂಜಲ್ಲಿ ಮಾರ್ತಾ ಇದ್ದೀನಿ. ಓಕೆ, ಸೊ ಯಾರಾದರೂ ಇದ್ದರೆ ಮಾಡಿ. This only valid only till December ಅಷ್ಟೇ. ಡಿಸೆಂಬರ್ ಆದಮೇಲೆ ಪ್ರೈಸ್ ಎರಡೂವರೆ ಸಾವಿರ ಆಗಿಬಿಡುತ್ತೆ ನಮ್ಮ ಕಡೆಯಿಂದನೇ. ಈ ವಿಡಿಯೋ ನೀವು ಡಿಸೆಂಬರ್ವರೆಗೂ ಡಿಸೆಂಬರ್ ಎಂಡ್ವರೆಗೂ ನೋಡ್ತಾ ಇದ್ರೆ ಯಾರಾದರೂ ಕಮೆಂಟ್ ಆಗೋರು ಬರ್ಬೋದು. ಸೊ ಈ ಜಿಯೋ ಟ್ಯಾಗನ್ನು ಮೊನ್ನೆ ಲಾಸ್ಟ್ ಟೈಮ್ ಆಕ್ಷನ್ ಇದ್ದಾಗ ಕೆ ಎಚ್ ಬಿ ಅವರು ಹಾಕಿದ್ರು. ಓಕೆ, ಸೊ ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಈ ಸೈಟ್ ಏನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಬ್ಲೂ ಕಲರ್, ಇದು ಟ್ವೆಂಟಿ ಫೈವ್, ಇದರ ಆಪೋಸಿಟ್ ಬರೋದು twenty five twenty four I am sorry.
ಓಕೆ, ಅದರ ಆಪೋಸಿಟ್ ಬರುತ್ತೆ twenty four. Same dimension almost, like ಏನೋ ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್, I mean ಹಿಂದೆ ಮುಂದೆ ಸ್ವಲ್ಪ ಅಷ್ಟೇ. ಇದು ನೀವು ಟ್ವೆಂಟಿ ಫೋರು. ಓಕೆ, ಸೊ ಇಲ್ಲಿ ಬರೋದು ಟ್ವೆಂಟಿ ಫೋರ್. ಇಲ್ಲಿಂದ ಇಲ್ಲಿಗೆ ಔಟರ್ ರಿಂಗ್ ರೋಡ್ಗೆ ಜಸ್ಟ್ ಎಷ್ಟು ಒಂದು ಇನ್ನೂರು ಅಡಿ ದೂರದಲ್ಲಿದೆ ಅಷ್ಟೇ. ಓಕೆ, ಇದು ದೊಡ್ಡ ಔಟರ್ ರಿಂಗ್ ರೋಡು. ಇದ್ರದ್ದು ರಿಯಲ್ ಪಿಕ್ಚರ್ಸ್ ಇನ್ನೂ ನನ್ನ ಹತ್ರ ಇಲ್ಲ. ಯಾರಾದರೂ ಗದಗವ್ರು ಇದ್ದರೆ ಅಲ್ಲಿ ಏನಾದರೂ ಹೋದರೆ ಒಂದು ವೀಡಿಯೋ ಕಳಿಸಿ. ತುಂಬ ಚೆನ್ನಾಗಾಗಿದೆ, ಎಲ್ಲ ಡೆವಲಪ್ಮೆಂಟ್ ಸಖತ್ತ ಮಾಡಿದ್ದಾರೆ. ಇದು ಫೇಸ್ ಒನ್ ಬರುತ್ತೆ. ಓಕೆ, ಇದು ಟೂ ಬರುತ್ತೆ. ಓಕೆ, ಇದು Betageri K H B layout ಅಂತೇಳಿ ಗದಗಲ್ಲೇ ಬರುತ್ತೆ. So two thousand rupees per square feet till December. ಅದಾದಮೇಲೆ ಬಂದರೆ two thousand five hundred rupees per square feet. ನನ್ನ ಕಡೆಯಿಂದಲೇ ಇದು ನಮ್ಮದೇ ಸೈಟು, ನಮ್ಮ ತುಂಬ ಬೇಕಾದವ್ರ site. You can call me. But ಅದು ನೀವು ಇದು ಕಾಲ್ ಮಾಡೋಕ್ಕಿಂತ ಮೊದಲು ಈ ಚೆಕ್ಕಿನ್ನೆಲ್ಲ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ನೋಡಿ. ಓಕೆ, ಅಲ್ಲಿ ಹೋಗಿ ನೋಡಿಬಿಟ್ಟು ನಿಮ್ಗೆ ಲೈಕ್ ಆದರೆ ಫ್ಯಾಮಿಲಿಯವರಿಗೆ ತೋರಿಸಿ. ಲೋನ್ ಆಗುತ್ತೆ, ಖಾತಾ ಇನ್ನೇನು ಆಲ್ಮೋಸ್ಟ್ ರೆಡಿ ಆಗಿದೆ, ರೆಡಿ ಟು ರಿಜಿಸ್ಟ್ರೇಷನ್ನು. ಲೋನ್ ಬೇಕಂದರೆ ಲೋನು ತೊಗೋಬೋದು. ನಮ್ಮದು ಕೂಡ ಇದ್ರ ಮೇಲೆ ಲೋನ್ ಇದೆ, ಈ ಸೈಟ್ದು ಲೋನ್ ಇದೆ, ಅದನ್ನು ಕೂಡ ಬೇಕಾದ್ರೆ ಟ್ರಾನ್ಸ್ಫರ್ ಮಾಡ್ಕೋಬೋದು, ಇಲ್ಲಾಂದರೆ ಬೇರೆ ಜೊತೆ ವರ್ಕ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿದೆ. ಓಕೆ, ಔಟರ್ ರಿಂಗ್ ರೋಡ್ ಬಂದಿದೆ. ಓಕೆ, ಸೊ ನೀವು ಸಾಯಿಬಾಬಾ ಟೆಂಪಲಿಂದ ಏನಾದರೂ ಹೋಗಬೇಕು ಅಂತಂದರೆ I just show that ಯಾವ ಥರ ಬೆಳವಣಿಗೆ ಆಗಿದೆ ಅಂಥೇಳಿ. ತುಂಬ ಹಳೇ ಇದಿದೆ. This is Saibaba road, Saibaba temple. ಇಲ್ಲಿಂದ ಬಂದರೆ ಜಸ್ಟ್ ಒಂದು ನೂರೈವತ್ತು ಮೀಟ್ರ್ ಬರಬೇಕಷ್ಟೇ, ತುಂಬ ದೂರ ಏನೂ ಬೇಕಾಗಿಲ್ಲ. ಒಂದು ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಮೀಟ್ರ್ ಬಂದರೆ ನಮಗೆ ಈ ಲೇಔಟ್ ಸಿಕ್ಬಿಡುತ್ತೆ. ಸೊ ಈ ಕಡೆ ಹೋದರೆ ಪಂಚಾಕ್ಷರಿ ನಗರ, ರಾಜೀವ್ ಗಾಂಧಿ ನಗರ, ಇದು K H B layout. So ಈ ಡಬಲ್ ರೋಡೇ K H B layout entry. ಇದ್ರ ಒಳಗಡೆ ಹೋದರೆ ನಿಮ್ಗೆ ಈ ಥರ ಕಾಣುತ್ತೆ. ಇದು phase one, outer ring road ಒಳಗಡೆ ಬರುವಂಥ ಜಾಗ ಇದು. ಓಕೆ, ಸೊ ಯಾವ ಥರ ಮನೆ ಆಗಿದೆ ನೋಡಿ. ಈ ಜಾಗದಲ್ಲಿ ನಿಮ್ಗೆ ಬೇಕಂದ್ರೆ ಮೂರು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರದ ಮೇಲೆ ಹೇಳ್ತಾರೆ. ಆ ಕಡೆ ಇನ್ನೂ ಒಂದು ಮನೆ ಆಗಿಲ್ಲ ಅಂತ ಹೇಳಿ ನಿಮಗೆ ಆ ಥರ ಪ್ರೈಸ್ ಸಿಗ್ತಾ ಇದೆ. ಸಿ ಇದೆ ಈ ಈ ಈ ಮನೆ ದಾಟದ್ಮೇಲೆ ನಾವು ಔಟರ್ ರಿಂಗ್ ರೋಡ್. ಇದು ರಿಂಗ್ ರೋಡ್ ಈ ಕಡೆ ಬರುವಂಥ ಜಾಗ ಇದು. ಸಿ ಈ ಈ ಈ ಮನೆನೂ ಕೂಡ ಗೂಗಲಲ್ಲಿ ಕಾಣುತ್ತೆ, ತೋರಿಸ್ತೀನಿ ನೋಡಿ. So this is ring road. ಈಗೇನು ಈಗ ನಾನು ಎಕ್ಸಾಕ್ಟ್ಲಿ ನೋಡಬೇಕು ಅಂತಂದರೆ ಈ ಮನೆ ಮುಂದ್ಗಡೆ ಇದ್ದೀನಿ, ಒಂದು ಮನೆ ಮುಂದ್ಗಡೆ ಇದ್ದೀನಿ. ಓಕೆ, ಸೊ ಇದನ್ನು ಗೂಗಲಲ್ಲಿ ತೋರಿಸ್ತೀನಿ. ನಮ್ಮ ನಾನು ಮಾಡ್ತಾ ಇರೋ ಸೈಟ್ ಬೆಲ್ ಬರುತ್ತೆ ಅಂತಂದರೆ ಈ ಲೈಟಿಂಗ್ ಕಂಬ ಏನಿದೆಯಲ್ವಾ, ನನ್ನ ಕರ್ಸರ್ ಅಬ್ಸರ್ವ್ ಮಾಡಿ, ಹಿಂಗೆ ಒಳಗಡೆ ಬಂದರೆ ಈ ಫಸ್ಟ್ ಲೈಟಿಂಗ್ ಕಂಬದ ಎದುರುಗಡೆ ಬರುವಂಥ ಸೈಟೇ ನಮ್ಮದು. So if I close this live image, if you see, ನಾನು ಇದುವರೆಗೂ ನಿಂತಿದ್ದು ಈ ಬಿಲ್ಡಿಂಗ್ ಎದುರುಗಡೆನೆ. ಈಗ ನಮ್ಮ ಸೈಟು ಡೈಗ್ನಲಿ ಆಪೋಸಿಟ್ಟು ಈ ರೋಡ್ ಕ್ರಾಸ್ ಆದಮೇಲೆ ಇಲ್ಲಿ ಬರುತ್ತೆ.
This is the site. So ಯಾರಾದರೂ ಬೇಕಾದರೆ ಲೊಕೇಶನು, ಡೀಟೇಲ್ಸು, ಫೋನ್ ನಂಬರ್ ಎಲ್ಲ ಡಿಸ್ಕ್ರಿಪ್ಷನ್ ಇದೆ, ನೋಡಿಬಿಟ್ಟು ಸೈಟ್ ವಿಸಿಟ್ ಮಾಡಿಕೊಂಡು ಡೈರೆಕ್ಟಾಗಿ ಕಾಲ್ ಮಾಡಿ. ಸೈಟ್ ನಂಬರ್ ಬಂದುಬಿಟ್ಟು four hundred and twenty four ಅಂತ ಹೇಳಿ, forty by forty south west corner site. Yeah, ಇದು south west guys, just remember this. This is a site. Okay, this is a south west corner site, forty by forty. So ಹಾಗಾಗಿ ನಿಮಗೆ ಮಾರ್ಕೆಟ್ಗಿಂತ ಕಮ್ಮಿ ಪ್ರೈಸ್ ಕೊಡ್ತಾ ಇದ್ದೀನಿ, ಗೈಡ್ಲೈನ್ಸ್ ವ್ಯಾಲ್ಯೂಗಿಂತ ಕಮ್ಮಿ ಪ್ರೈಸ್ ಕೊಡ್ತಾ ಇದ್ದೀನಿ. ಓಕೆ, ತುಂಬ ಹತ್ತಿರದಲ್ಲಿದೆ. Thank you so much, all the best.